ಉದಾಹರಣೆಗೆ ನನ್ನ ಕೈಯಲ್ಲೊಂದು ಫೋನ್ ಇದೆಯಪ್ಪ, ಇದರದೊಂದು ಫ್ಯಾಕ್ಟ್ರಿ ಇದೆ, ಇದಕ್ಕೆ ಕರೆಂಟ್ ಕೊಟ್ಟು ಬಿಲ್ ತಗೋತೀರಿ, ತಿಂಗಳ ತಿಂಗಳ ಬಿಲ್ ಕಟ್ಟಬೇಕು ಅವರು, ನೀರು ಕೊಟ್ಟರೆ ತಗೋತೀರಿ ಬಿಲ್ಲು. ಆದರೆ ಇದರ ಬೆಲೆಯನ್ನು ತಯಾರು ಮಾಡಿದವನೇ ನಿರ್ಧಾರ ಮಾಡ್ತಾನೆ. ಇದರ ಬೆಲೆ ತನಗೆ ತಯಾರಿಸುವುದಕ್ಕೆ ಎಷ್ಟು ಖರ್ಚಾಯಿತು, ಅದರ ನಂತರ ಡೀಲರ್ಗೆ ಎಷ್ಟು ಕಮಿಷನ್ ಕೊಡಬೇಕು, ಅದೆಲ್ಲದರ ಆಧಾರದ ಮೇಲೆ ತನ್ನ ಲಾಭವನ್ನು ಫಿಕ್ಸ್ ಮಾಡ್ಕೊಂಡು ಇದ್ರ ಮೇಲೆ ಎಂ ಆರ್ ಪಿ ಅಂತ ಹಾಕ್ತಾನೆ. ಇದನ್ನ ಇದನ್ನು ತಯಾರು ಮಾಡಿದವನು ಬಂದ ಲಾಭದಲ್ಲಿ ಟ್ಯಾಕ್ಸು ಕಟ್ತಾನೆ.
ಯಾ ಹೌದು,
ಹಂಗೆ ಮಾಡಕ್ ರೈತರಿಗೆ ಅವಕಾಶ ಕೊಡಿ.
ಎಸ್,
ಒಂದು ಟನ್ ಕಬ್ಬು ಬೆಳೆದಾಗ
ಅಷ್ಟೇ
ಆತ ಜಮೀನಿಗೆ ಹಾಕಿದ ಬಂಡವಾಳ ಏನು, ಬೀಜಕ್ಕೆ ಎಷ್ಟು ಖರ್ಚು ಮಾಡ್ದ, ಗೊಬ್ಬರಕ್ಕೆ ಎಷ್ಟು ಖರ್ಚು ಮಾಡ್ದ, ಆಳಿಗೆ ಎಷ್ಟು ಖರ್ಚು ಮಾಡ್ದ, ಅವನು ಅವನ ದುಡಿಮೆ ಎಷ್ಟಾಯ್ತು ಆ ಜಮೀನಿನಲ್ಲಿ, ಎಲ್ಲದರ ಲೆಕ್ಕ ಹಾಕೊಂಡು ಒಂದು ಟನ್ ಕಬ್ಬಿನ ಬೆಲೆ ಇಷ್ಟು ಅಂತ ರೈತ ನಿಗದಿ ಮಾಡ್ಲಿ.
ಅಲ್ಲ ಅಜಿತ್ ಸರ್, ಇದು ನೀವು ಯಾರು ಮಾಡಿಲ್ಲ ಅಂತ ಹೇಳ್ತಿರೋದು?
ರೈತ ನಿಗದಿ ಮಾಡ್ಲಿ. ಒಂದೇ ನಿಮಿಷ, ಫ್ಯಾಕ್ಟ್ರಿಗಳವ್ರು ದುಡ್ಡು ಕೊಟ್ಟು ತಗೊಳ್ಳಿ ಅದನ್ನ.
ನೀವು ಇದನ್ನ ಯಾರು ಮಾಡಿಲ್ಲ ಅಂತ ಇರೋದು? ಅಲ್ಲಲ್ಲ ಅಲ್ಲ ಅಲ್ಲಲ್ಲ ಇದನ್ನ ಯಾರು ಮಾಡಿಲ್ಲ ಅಂತ ಇರೋದು?
ಆವಾಗ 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 ಶಿವಾನಂದ ಪಾಟೀಲ್ರ ಮನೆಗೆ ಸಕ್ಕರೆ ಒಂದು ಕೆಜಿ ಎಷ್ಟು ರೇಟಿಗೆ ಬರುತ್ತೆ ನೋಡೋಣ.
ಅಲ್ಲ, ಈಗ ಕಸ್ತೂರಿ
ಒಂದು ಕೆಜಿ ಸಕ್ಕರೆ ಶಿವಾನಂದ ಪಾಟೀಲ್ರ
ಅದೇ
ಅಲ್ಲ,
ಮನೆಗೆ ಎಷ್ಟು ರೇಟಿಗೆ ಬರುತ್ತೆ ನೋಡೋಣ.
ಅದು.
ಸ್ವಾಮಿನಾಥನ್ ಸ್ವಾಮಿನಾಥನ್ ರೆಕಮೆಂಡೇಶನ್ ಪ್ರಕಾರ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಭತ್ತ ಬೆಳಿತಾನೆ ರೀ ರೈತ, ಅವನ ಜಮೀನಿನ ದುಡ್ಡು ಎಷ್ಟು, ಜಮೀನಿಗೆ ಹಾಕಿದ ಬಂಡವಾಳ, ಬೀಜಕ್ಕೆ ಎಷ್ಟು ಕೊಟ್ಟ, ಗೊಬ್ಬರಕ್ಕೆ ಎಷ್ಟು ಕೊಟ್ಟ, ಕಳೆ ತೆಗ್ಸಕ್ಕೆ ಎಷ್ಟು ಕೊಟ್ಟ, ಒಕ್ಕಲು ಮಾಡೋದಕ್ಕೆ ಎಷ್ಟು ಕೊಟ್ಟ ಅನ್ನೋದರ ಆಧಾರದ ಮೇಲೆ ಒಂದು ಕ್ವಿಂಟಲ್ ಭತ್ತದ ರೇಟನ್ನ ರೈತ ಡಿಸೈಡ್ ಮಾಡ್ಲಿ, ಖರೀದಿ ಮಾಡಿ ಹಂಚ್ಲಿ, ಅನ್ನ ಭಾಗ್ಯ ಮಾಡ್ಲಿ ನೋಡೋಣ.
ಒಂದ್ ಒಂದ್ ವಿಷಯ ಅಜಿತ್ ಅವರು ಸರ್ ಸರ್ ಈ ಒಂದು
ಆಗ ಮಾಡಕ್ಕಾಗತ್ತಾ ನೋಡೋಣ.
ಹಂಗಲ್ಲ, ಸ್ವಾಮಿನಾಥನ್ ವರದಿ ಆಧಾರದ ಮೇಲೆ ಕಳೆದ ಒಂಬತ್ತು ವರ್ಷದಲ್ಲಿ
ದಯವಿಟ್ಟು ಯಾವ ರಾಜಕಾರಣಿಯೂ, ಒಂದ್ ನಿಮಿಷ ಒಂದ್ ನಿಮಿಷ ಮಹೇಶ್, ದಯವಿಟ್ಟು ಯಾವ ರಾಜಕಾರಣಿಯೂ ರಿಯಾಯಿತಿ ದರದಲ್ಲಿ ರೈತನಿಗೆ ವಿದ್ಯುತ್ ಕೊಡುವ ಮೂಲಕ ರೈತನಿಗೇನೋ ಉಪಕಾರ ಮಾಡ್ತಿದ್ದೀವಿ ಅನ್ನೋ ಭ್ರಮೆಯಲ್ಲಿ ಬದುಕಕ್ಕೆ ಹೋಗಬೇಡಿ, ಭ್ರಮೆಯಲ್ಲಿ ಬದುಕಕ್ಕೆ ಹೋಗಬೇಡಿ.
ಅಲ್ಲ ಅಲ್ಲ.